ಬ್ಯಾಂಕಾಕಲ್ಲೆಲ್ಲ ಒಂದು ಬಿಲ್ಡಿಂಗ್ ಬಿದ್ದೋದಲ್ಲ, ಸಾಕಷ್ಟು ನೀರಿನ ಪ್ರವಾಹ, ಜಾಸ್ತಿ ಮಸಾಜಿಗೆ ಹೋಗ್ತಾ ಇದ್ದಾಗ.
ಸೊ ಈಗ ನೀರಿನ ಅಂಶ ಯಾವ ಭಾಗದಲ್ಲಿ ಜಾಗ ಇದೆಯೋ ಅಲ್ಲಿ ಕಂಟಕ ಅಂತನಾ?
ಸಮುದ್ರ ತೀರ, ಅದಕ್ಕೆಲ್ಲ ನೀರಿನ ಜಾಗ. ಎಸ್, ಕಂಟಕ. ಹೌದು.
ಹಾ, ಏನ್ ಆರ್ಯವರ್ಧನ್ ಗುರುಗಳೇ?
ನನ್ನ ಒಂದು ಪ್ರಕಾರ ನೋಡಿ ಮೇಡಮ್ ಅವರೇ, ಗ್ರಹಗಳು ಸದ್ಯಕ್ಕೆ ಯಾರೂ ಚೇಂಜ್ ಆಗಲ್ಲ.
ಹ್ಮ್ ಹ್ಮ್
ಇವಾಗ ಏನಾಗುತ್ತೆ, ಮುಂದಿನ ತಿಂಗಳಾದಮೇಲೆ ಕುಜಗ್ರಹ ಕಟಕ ರಾಶಿಯಿಂದ ಚೇಂಜ್ ಆಗ್ತಾನೆ.
ಹ್ಮ್
ನೀರಿನ ರಾಶಿಲಿದ್ದಾನೆ ಕಟಕ ರಾಶಿ, ಭಾಳ ವಿಶೇಷವಾಗಿ ಕಟಕ ರಾಶಿನ ಹೆಸರಲ್ಲಿ ಇರೋದಾನೆ. ಹಾಗಾಗಿ ಕುಜ ಚೇಂಜ್ ಆಗಬೇಕಾಗತ್ತೆ. ಕುಜ ಚೇಂಜ್ ಆದಮೇಲೆ ಸ್ವಲ್ಪ ಜಗಳಗಳು ಕಮ್ಮಿ ಆಗುತ್ತೆ. ಇನ್ನು ಒಂದೂವರೆ ತಿಂಗಳ ಭಾಗದಲ್ಲಿ ಕುಜ ಚೇಂಜ್ ಆಗಿದ ತಕ್ಷಣ ಎಲ್ಲ ಪ್ರಾಬ್ಲಮ್ ಸ್ವಲ್ಪ ಸರಿಹೋಗುತ್ತೆ. ಮತ್ತು ಇವಾಗ ಏನಾಗುತ್ತೆ, ಇಷ್ಟೊಂದು ಎಲ್ಲ ಕಡೆ ಪ್ರಪಂಚದಲ್ಲಿ ಒಂದೇ ಸರಿಗೆ ಇಡೀ ಇಂಡಿಯಾ, ಪಾಕಿಸ್ತಾನ ಎಲ್ಲ ಕಡೆ ಜಗಳ, ಎಲ್ಲ ಕಡೆ ಒಂದು ಫಾರಿನ್ ಒಂದು ಊರೇ ಮುಳುಗೋಗಿತ್ತು ಅಂತ ಮೊನ್ನೆ 27ನೇ ತಾರೀಕು. ಇದೆಲ್ಲ ಯಾಕೆ ಹಿಂಗೆ ಆಗ್ತಿದೆ? ಅಟ್ ಆ್ಯಂಡ್ ಟೈಮ್ ಒಂದು ವಾರದಲ್ಲಿ ಎಲ್ಲ ಗುರುಗ್ರಹ, ಶನಿಗ್ರಹ, ಕೇತುಗ್ರಹ, ಶನಿಗ್ರಹ ಅಟ್ ಆ್ಯಂಡ್ ಟೈಮಲ್ಲಿ ಚೇಂಜ್ ಆಗ್ಬಿಟ್ರು. ಪೊಸಿಷನ್ ಒಂದೇ ಸರಿ ಚೇಂಜ್ ಆಗ್ಬಿಟ್ರು. ಇದು ಮಿರಾಕಲ್ ಇದೇ ಟೈಮಲ್ಲಿ ಆಗಿರೋದು. ಇದು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು ಬೇಕೇ ಬೇಕು. ಇದು ಚೇಂಜ್ ಆಗಿದ್ಮೇಲೆ ಒಂದು 2 ತಿಂಗಳಾದ್ರು ಬೇಕು. 2 ತಿಂಗಳಾದ್ಮೇಲೆ ಅಂತಂತಕ್ಕೆ ಸರಿಹೋಗುತ್ತೆ. ಈ ಕರೋನಾ ಬಂದಮೇಲೆ ಹ್ಞೂ ಹ್ಞೂ
ನಂದು ಒಂದು ಪ್ರಶ್ನೆ ನಾನು ಕೇಳ್ತೀನಿ, ಇನ್ನೊಂದು ಮಧ್ಯದಲ್ಲಿ ನನಗೀಗ ಅನ್ಸಿದ್ದು, ನಾನು ಆಲ್ರೆಡಿ ಕೇಳಿದ್ದೆ ನೋಡಿ, ಈ ಎಮ್ ಅನ್ನೋದಕ್ಕೆ ಸರಿ ಇಲ್ಲ ಅಂತ ಹೇಳಿದ್ರಿ ನೀವು.
ಹೌದು.
ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್, ಇದೊಂದು ಎಮ್ಮ ಆರ್ಯವರ್ಧನ್ ಅವ್ರ ಹತ್ರ ಮುಗಿಸ್ಕೊಬಿಡ್ತೀನಿ. ಎಮ್ ಅನ್ನೋದು ಮಂಗಳೂರಿಗೆ ಸರಿ ಇಲ್ಲ, ಮೈಸೂರು ಸರಿ ಇಲ್ಲ, ಮಂಡ್ಯದಲ್ಲೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರಿ.
ಅಂಡ್ ಮಡಿಕೇರಿನೂ ಇದೆ.
ಮಡಿಕೇರಿಲೂ ಓಕೆ ಸರಿ ಇರಲ್ಲ ಅವರಿಗೆಲ್ಲ ಭವಿಷ್ಯ ಅಂತ.
ನೆಕ್ಸ್ಟ್ ಲಿಸ್ಟ್ ಬರ್ತಾರೆ ನೋಡಿ, ನೆಕ್ಸ್ಟ್ ಲಿಸ್ಟ್ ಬರ್ತಾರಲ್ಲ.
ಹಂಗೆ ನೋಡೋದಾದ್ರೆ ಆಮೇಲೆ ಇವರು ಹಿಂದೂಗಳಿಗೂ ಕಂಟಕ ಅಂದ್ಬಿಟ್ರು.
ಕಂಟಕ
ಮುಂದುವರೆದು ಬರೀ ಪ್ರದೇಶ ಊರಿಗೆ ಮಾತ್ರ ಅಲ್ಲ, ಹಿಂದೂಗಳಿಗೂ ಕಂಟಕ ಅಂದ್ಬಿಟ್ರು. ಹಂಗೆ ನೋಡಿದ್ರೆ ಹಿಂದೂ ಆಪೋಸಿಟ್ ಆಗಿ ಇನ್ನೊಂದು ನಿಂತಿರೋದು ಎಮ್ ಅನ್ನೋ ಧರ್ಮದಲ್ಲಿ ಬರುವಂಥದ್ದೇ.
ಮುಂದಿನ ವರ್ಷ ಗಂಟೆ ಇದೆ ಕಂಟಕ.
ಅದ್ರ ಬಗ್ಗೆ ಏನು ಹೇಳ್ತೀರಿ ಹಾಗಾದ್ರೆ? I know ಇದು ಒಂದು ಸ್ವಲ್ಪ ಅಸಂಬದ್ಧ ಅಂತ ಅನ್ನಿಸ್ಬೋದು, ಬಟ್ ನೀವು ಕೇಳಿರೋ ಪ್ರಶ್ನೆಗೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಎಮ್ ಅನ್ನೋದು ಸರಿನೇ ಇಲ್ಲ ಅಂದ್ರಲ್ಲ ಈ ವರ್ಷ.
ಎಮ್ಮನ್ನ ಹೌದು, ಯಾವಾಗಲೂ ಎಮ್ಮನ್ನ ಅಕ್ಷರ. ಇವಾಗ ನೋಡಿ, ಮುಂಬೈ ಮ್ಯಾಚ್ ನಡೀತಿದೆ, ಎಲ್ಲ ಫಿಕ್ಸಿಂಗ್ ಥರ ಅನಿಸುತ್ತೆ.
ಹ್ಮ್
ಮೋದಿ ಬರ್ತಾರಲ್ಲ ಮೇಡಮ್ ಅವರ,
ಹ್ಮ್ ಹ್ಮ್
ಹಾಗಾಗಿ
ಅವರು ಎಮ್ ಅಲ್ವಾ?
ಹ್ಮ್ ಕೇಳಿ ಸರ್.
ಹಾಗಾಗಿ
ನಾನು ಒಂದು ವಿಚಾರ ಹೇಳ್ತೀನಿ, ಜ್ಯೋತಿಷ್ಯ ವಿಷಯ ಅದು ಸರಿ ಇರಲಿ ಸರಿ ಇಲ್ಲದೆ ಇರಲಿ, ಇಲ್ಲಿ ಜನರಲ್ಲ
ಅಲ್ಲ, ಹೇಳಿ ಹೇಳಿ ಕೇಳಿ.
ಮೋದಿ ಅವರಿಗೂ ಟೈಮ್ ಸರಿ ಇಲ್ವಾ? ಎಮ್ಮಿಂದ
ಯಾಕೆ
ನರೇಂದ್ರ ಮೋದಿ ವೃಶ್ಚಿಕ ರಾಶಿ ಬರುತ್ತೆ ಅವ್ರು
ಶುರುವಾಗುತ್ತಲ್ಲ,
ಅಲ್ಲಮ್ಮ,
ಹುಟ್ಟಿರೋದು.
ಎನ್ ಅಂತ
ಇಲ್ಲ,
ನರೇಂದ್ರ ಮೋದಿ ಅವ್ರ ಹೆಸರು ಫಸ್ಟ್ ನೇಮ್
ಸರ್? ಈಗ ನೀವು ಮೋದಿ ಅಂತ ಅಡ್ಡ ಹೆಸರು, ಅರ್ಧ ಹೆಸರು ಹೇಳಿದಿರಿ, ಎನ್ ಅಂತ
ಪೂರ್ತಿ ಹೇಳ್ಬೇಕು. ನರೇಂದ್ರ ಮೋದಿ ಅಂತ
ನರೇಂದ್ರ ಮೋದಿ.
ಬರುತ್ತೆ ಅಂತ.
ಕರೀತಾರೆ ಎಲ್ಲರೂ, ಮೋದಿ ಅಂತ ಕರೆಯಿಲ್ಲ, ನರೇಂದ್ರ ಮೋದಿ ಅಂತ
ನರೇಂದ್ರ ಮೋದಿ
ಜಾಸ್ತಿ ಮೋದಿ ಅಂತಲೇ ಕರೆದು ಎಲ್ಲರೂ, ಮೋದಿ ಕಿ ಜೈ, ಮೋದಿ ಕಿ
ಕರೀತಾರೆ.
ತಮಿಳ್ನಾಡಲ್ಲಿ ಮೋಡಿ ಅಂತಾರೆ, ಮೋದಿ
ಜೈ.
ಮೋಡಿ ಅಂತಾರೆ.
ಅನ್ನೋಕೆ ಬರಕ್ಲ ಅವ್ರಿಗೆ, ಮೋಡಿ ಮೋಡಿ ಅಂತಾರೆ. ಹಾಗಾಗಿ ನರೇಂದ್ರ ಮೋದಿ ಅವ್ರು ವೃಶ್ಚಿಕ ರಾಶಿ, ಅವರು ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಆಯಿತು.
ಓಕೆ. ಹ್ಮ್ ಹ್ಮ್
ಹಾಗಾಗಿಯೇ ಅವರು ಗುರು ಅಷ್ಟಮಕ್ಕೆ ಹೋಗೋದಕ್ಕೇ ವಾರು ಜಗಳಗಳಾಗಿದ್ದು, ಅವರು ಕೂಡ ಅದನ್ನು ತಲೆ ಕೆಡಿಸ್ಕೊಂಡಂಗಾಯ್ತು.
ಹ್ಮ್ ಹ್ಮ್
ಯಾಕಂದರೆ ವೃಶ್ಚಿಕ ರಾಶಿ 12ನೇ ಮನೆಗೆ ಹೋಗುತ್ತೆ, ಶನಿ ಪಂಚಮ ಸ್ಥಾನಕ್ಕೆ ಹೋಗ್ತಾನೆ.
ಈಗ ಕರಾವಳಿ ಭಾಗದಲ್ಲಿ ರಕ್ತ ನೀರ್ ತರ ಹರಿತಾ ಇದೆ, ಕಡಲನ್ನ ಸೇರ್ತಾ ಇದೆ.
ಹಾಂ
ಕಾರಣಗಳು ಏನೇ ಇರ್ಬೋದು, ಒಂದು ಪ್ರವಾಹ ಇರ್ಬೋದು, ಇನ್ನೊಂದು ಕೋಮು ಗಲಭೆ ಅಂತ ಆಗಿರ್ಬೋದು, ಬಟ್ ಆಗ್ತಾ ಇರೋದು ಸಾವು ನೋವುಗಳು ಮಾತ್ರ. ಸೊ ಯಾರ ಶಾಪ ಅಂತ ಅನ್ಸುತ್ತೆ?
ಹೌದು.
ಇದು ಮೂಲ ಕಾರಣ ಮೇಡಮ್ ಅವರ, ನಾನೊಂದು ಹೇಳ್ತೀನಿ. ವೀರೇಂದ್ರ ಬ್ರಹ್ಮಯ್ಯನವರು, ಕೈವಾರ ನಾರಾಯಣಪ್ಪರು, ಇವರೆಲ್ಲ ಕಾಲಜ್ಞಾನದಲ್ಲಿ ಇವರು ವೀರೇಂದ್ರ ಬ್ರಹ್ಮ 600 ವರ್ಷದ ಕೆಳಗೆ ಬರೆದಿದ್ದಾರೆ.
ಹ್ಮ್
ಮುಂದೆ ಏನೇನು ಘಟಿಸುತ್ತೆ, ಏನೇನು ನಡೆಯುತ್ತೆ ಅನ್ನೋದಕ್ಕೆ ಅವರು ಸಾಂಸ್ಥಿಕವಾಗಿ ಎಲ್ಲ ತೋರಿಸ್ಕೊಂಡು ಬರೆದ್ಬಿಟ್ಟಿದ್ದಾರೆ ತಾಳೆಗರಲ್ಲಿ.
ಹ್ಮ್
ಅದೀಗ ಅವ್ರು ಹೇಳ್ದಂಗೆ ನಡೀತಾ ಇದೆ. 2034ಕ್ಕೆ ನಾನು ಭೂಲೋಕಕ್ಕೆ ಬರ್ತೀನಿ ವೀರವಸಂತರಾಯನಾಗಿ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್.
ಅದೇ ರೀತಿಯಲ್ಲೇ ಈ ಜಾತಿ ದ್ವೇಷ, ಕೋಮು ದ್ವೇಷ ಎಲ್ಲವೂ ಅಂಟುಕೊಂಡು ಅಲ್ಲಲ್ಲಲ್ಲೇ ಜಗಳಿಗೆ ಉತ್ಪಾದನೆ ಆಗಿ ದೇಶ ದೇಶ ಒಂದಕ್ಕೊಬ್ಬರು ಕಿತ್ತಾಡೋ ಸ್ಥಿತಿಗಳು ಬರ್ತವೆ. ಮೂರನೇ ಮಹಾಯುದ್ಧ ನಡೆಯೇ ನಡೆಯುತ್ತೆ. ಮೂರನೇ ಮಹಾಯುದ್ಧ ನಿಲ್ಸೋಕ್ಕಾಗೋದಿಲ್ಲ ಅಂತ ಒಂದು ಪ್ರತಿನಿಧಿ ತಾಳೆಗರಿಯಲ್ಲಿ ಇದೆ. ಅದನ್ನು ಯಾರೂ ತಪ್ಪಿಸ್ಲಿಕ್ಕಲ್ಲ. ಜ್ಯೋತಿಷಿ ಎಲ್ಲ ಯಾರು ಬಂದರೂ ಏನೂ ತಪ್ಪಿಸ್ಲಿಕ್ಕಾಗಲ್ಲ.
ಇಲ್ಲ ಆಗುತ್ತೆ, ಆಗಲ್ಲ ಅನ್ನೋದು ವಿಷಯನೇ ಇಲ್ಲ, ಆಗುತ್ತೆ.
ಹಾಂ ಹ್ಞೂ ಹಂಗಾರೆ ಅವ್ರು ತಾಳೆಗರಿ ಬ್ರಹ್ಮನವ್ರ
ಹೆಂಗಾಗತ್ತೆ?
ಅದಕ್ಕೆ ಈಗ ಈಗ ನಮ್ಮ ಆರ್ಯವರ್ಧನ್
ಮಾತು
ಈಗ ಹಿಂದೆ ಬರ್ದಿರುವಂತಹ ಜ್ಯೋತಿಷ್ಯ ಎಲ್ಲ ಸುಳ್ಳ?
ಹೇಳಿದ್ರು ಎಕ್ಸಾಂಪಲ್, ಅಲ್ಲಲ್ಲ ಅದಕ್ಕೆ ಇದೆ ಆಗಲ್ಲ ಅಂತಲ್ಲ.
600 ವರ್ಷದ ಕೆಳಗೆ ಅವ್ರು ಹೇಳಿದ್ದೆಲ್ಲ ನಡೆದಿದ್ದೆಲ್ಲ.
ಈಗ ಇವರು ಹೇಳಿದ್ರು ಆರ್ಯವರ್ಧನ್ ಅವರು ಏನಂತ, ಸುಮ್ಮನೆ ಇದ್ರೆ ವಾಸಿ ಅಂತ.
ಯಾರು ಸುಮ್ಮನೆ ಇರ್ತಾರೆ?
ಯಾಕೆ ಶಾಂತಿಯಾಗಿದ್ದರೆ ಏನು ನಡೆಯಲ್ಲ, ಅಶಾಂತಿ ಆದರೆ ಏನು ನಡೆಯೋದು.
ರಾಜಕೀಯದವ್ರು ಬಿಡಲ್ವಲ್ಲ,
ಆಗ್ಬದಲ್ಲ ಆಗುತ್ತೆ, ಹೋಗ್ಬಾರ್ದು ಜಾಗಕ್ಕೆಲ್ಲ ಹೋಗ್ತಾರೆ.
ಹ್ಮ್ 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 ಹ್ಮ್
ಶಾಂತಿಯಾಗಿದ್ದರೆ ಏನು ನಡೆಯಲ್ಲ, ಅಶಾಂತಿ ಆದರೆ ನಡೆಯೋದು. ನೋಡಿ, ಈಗ ಹಿಂದೂವರು ಮುಸ್ಲಿಮವರು ಹಿಂದೂ ಸಾಯಿಸಿದ್ರು, ಹತ್ಯೆ ಮಾಡಿದ್ರು ಅಂತ, ಮತ್ತು ಹಿಂದೂವರು ಮುಸ್ಲಿಂ ಹತ್ಯೆ ಮಾಡಿದ್ರು ಅಂತ, ತಿರ್ಗಿ ಇದು ರೋಡ್ ರೇಸ್ ನಡೀತಾನೆ ಇರ್ತದೆ. ಇದು ಯಾರೇ ಬಂದು ನಿಲ್ಸೋಕ್ಕಾಯ್ತಲ್ಲ,
ಹ್ಮ್.
ಅರ್ಥ ಆಯ್ತಾ? ಸೊ ಅದಕ್ಕೆ ನಾವೆಲ್ಲರೂ ಶಾಂತಿಯಾಗಿದ್ದರೆ ಖಂಡಿತ ನಿಲ್ಲಿಸ್ಬೋದು. ಶಾಂತಿಯಾಗಲಿ ನಿಲ್ಸೋಕ್ಕಾಗಲ್ಲ.
ನಿಲ್ಸೋಕ್ಕಾಗೋದಿಲ್ಲ. ಇದು ರಾಜಕೀಯ ದಳ್ಳೂರಿ.
ಅದು ಇವಾಗಿಂದಲ್ಲ, ರಾಮಾಯಣದಲ್ಲೂ ಕೂಡ ಅದೇ ನಡೆದಿದೆ, ಮಹಾಭಾರತದಲ್ಲೂ ಕೂಡ ನಡೀತಿದೆ.
ಈಗ ಶಾಂತಿ ಇದ್ರೆ ಎಲ್ಲದನ್ನ ನಿಲ್ಲಿಸ್ಬೋದು ಅಂತ ಜನಸಾಮಾನ್ಯರು ಹೇಳ್ತಾರೆ ಸರ್, ನೀವೇ ಬೇಕಾಗಿಲ್ಲ ಅದ್ ಹೇಳಕ್ಕೆ.
ಅಲ್ಲಲ್ಲ, ಶಾಂತಿ ತರಬೇಕಂದ್ರೆ ಈಗ ನಾನು ಏನಂತ
ಆದ್ರೆ ಆ ಶಾಂತಿ ತರದ್ ಹೆಂಗೆ ಅಂತ ಹೇಳಿ ನಿಮ್ ಜ್ಯೋತಿಷ್ಯದಲ್ಲಿ ಅಥವಾ ಏನ್ ಹೇಳ್ತೀರಿ, ಶಾಂತಿ ತರದ್ ಹೆಂಗೆ?
ಪರಿಹಾರ ಇದೆಯಾ ಅಂತ ನೀವು
ಇವಾಗಲೇ ಪರಿಹಾರ
ಹಾ
ಕೇಳೋದು.
ಹೇಳಿದ್ನಲ್ಲ, ಇವಾಗಲೇ
ಹೌದು.
ಪರಿಹಾರ ಇದೆಯಾ ಅಂದರೆ ಸರ್ಕಾರ ಇದಕ್ಕೆ ಇನ್ವಾಲ್ವ್ ಆಗಬೇಕು.
ಗುರುಗಳ ಸೇವೆ ಮಾಡಿ ಅಂತ.
ಹ್ಮ್
ಸಾರ್ವಜನಿಕವಾಗಿ ಸರ್ಕಾರ ನಡೆಸ್ತಿರೋದು ಈ ರಾಜ್ಯನ ಸರ್ಕಾರ, ಮುಜರಾಯಿ ಇಲಾಖೆ ಅವ್ರ ಅಧೀನದಲ್ಲಿದೆ.
ಹ್ಮ್.
ಇದಕ್ಕೇನಾದರೂ ಒಂದು ದೊಡ್ಡ ಹೌದು ಹೌದು
ಓ, ಮುಜರಾಯಿ ಇಲಾಖೆ ಎಮ್ ಅಂತ ಬರುತ್ತೆ ಅಂತನಾ
ಅದು ಮುಜಾಗಿ
ಹೌದು ಹಾಂ,
ಆರ್ಯವರ್ಧನ್ ಗುರುಗಳೇ?
ಮಾ ಮೂ ಆಯ್ತಲ್ಲ, ಮೂ
ಅವರು ಇದನ್ನ
ಹಂಗಾರೆ ಅವ್ರದ್ದು ಪುಣ್ಯಕ್ಷೇತ್ರ ಅಥವಾ ಅವರ ಪ್ರಾರ್ಥನಾ ಮಂದಿರದು ಎಮ್ಮಿಂದನೇ ಬರುತ್ತೆ, ಅದಕ್ಕೆ ಏನ್ ಹೇಳ್ತೀರಿ?
ಬರುತ್ತೆ. ಅಲ್ಲ, ನಾನು ನೀವು ಸಿಂಹರಾಶಿ ಒಂದನ್ನೇ ಅನ್ವಯಿಸ್ಕೊಂಡು ಮಾತಾಡಿದ್ರೆ ಅದು ತಪ್ಪಾಗತ್ತೆ.
ಮುಜರಾಯಿ ಇಲಾಖೆ ಅಲ್ಲ, ಎಲ್ಲನೂ ನೋಡಬೇಕು.
ರಾಶಿ ಕೂಟದಲ್ಲಿ ಎಲ್ಲ ರಾಶಿಗಳು ಇದೆ.
ಹೌದು.
ಹ್ಮ್ ಹ್ಮ್
ಅವ್ರವ್ರ ಜಾತಕ ಫಲ ನಕ್ಷತ್ರಗಳ ಫಲ ಮೇಲೆ ವ್ಯತ್ಯಾಸಗಳು ನಡೆಯೇ ನಡೆಯುತ್ತೆ. ಅವ್ರ ಹಿಂದಿನ ಜನ್ಮ ಸುಕೃತ ಇರುತ್ತೆ, ಈ ಜನ್ಮದ ಕರ್ಮ ಇರುತ್ತೆ, ಅವ್ರ ಕುಟುಂಬದ ಪ್ರಾಬ್ಲಮ್ಸ್ ಇರುತ್ತೆ, ದೋಷಗಳು ಯಾವುದ್ಯಾವುದೋ ಹೊಂದಾಣಿಕೆ ಮೇಲೆ ನಡೀತೆ.
ಹೌದು.
ಇದ್ರ ಮೇಲೆ ಈ ರಾಜಕೀಯದ ತುಂಟರು ಅವರು ಭ್ರಷ್ಟತನದಿಂದ ಕೋಮು ದಳ್ಳೂರಿ ತಂದಿಡೋದೇ ಅವ್ರು ಹೆಚ್ಚಿಗೀಗ.
ಹ್ಮ್
ಈಗ ಇವರು ಹೇಳಿದ್ರು ಅಮ್ಮ ರಾಮಕೃಷ್ಣ ಅವರು ಒಳ್ಳೆ ಮಾತು ಹೇಳಿದ್ರು,
ಹ್ಞೂ
ಹ್ಮ್
ರಾಜಕೀಯದ ಎನ್ವಿರಾನ್ಮೆಂಟ್ ಆಗಬೇಕು ಅಂತ.
ಹ್ಮ್
ಇವ್ರು ಏನು ಮಾಡಬೇಕು, ಯಾರೇ ತಪ್ಪು ಮಾಡಿದ್ರು, ಯಾವುದೇ ಪಕ್ಷ ಅಧಿಕಾರ ಬರಲಿ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡ್ಬೇಕು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಪಕ್ಷ ಆಗಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ, ಅಥವಾ ಒಂದು JDS ಪಕ್ಷ ಆಗಲಿ,
ಹ್ಮ್
ಸರ್, ರಾಜಕೀಯ ಬರೋದೇ ತಪ್ಪು ಮಾಡ್ಬಿಟ್ಟು ಬರೋರು.
ಕಾನೂನು ಪ್ರಕಾರ ಏನಿದೆ.
ಹ್ಮ್ ಹ್ಮ್
ನೀವು ರಾಜಕೀಯ ಬರೋದೇ ತಪ್ಪು ಮಾಡ್ಬಿಟ್ಟು ಬರ್ತಾರೆ.
ಹ್ಮ್.
ಅಲ್ಲೇನು ಯಾರೇನು ಭಾಳ ವಿಶೇಷ ರಾಜಕೀಯ ವಿಷಯಕ್ಕೂ ಇದಕ್ಕೂ ಸಂಬಂಧ ಇರಲ್ಲ.
ಸರಿ, ಹಂಗಾದ್ರೆ ಈಗ ಇದಕ್ಕೆಲ್ಲ ಪರಿಹಾರ ಏನು ಅಂತ, ಮಂಗಳೂರಿಗೆ ಪರಿಹಾರ ಏನು, ಮೈಸೂರಿಗೆ ಪರಿಹಾರ ಏನು ಅಂತ ಕೇಳೋಕ್ಕಿಂತ ರಾಜಕಾರಣಿಗಳು ನೆಟ್ಟಗಾಗಕ್ಕೆ ಪರಿಹಾರ ಏನು ಅಂತ ನಿಮ್ ಜ್ಯೋತಿಷ್ಯದಲ್ಲಿ ಹೇಳ್ಬಿಡಿ.
ರಾಜಕಾರಣಿಗಳೆಲ್ಲ ನೆಟ್ಟಗಿದ್ದಾರೆ.
10 ತಲೆ ರಾವಣ ಅಮ್ಮ, 10 ತಲೆ ರಾವಣ. ರಾಜಕೀಯ ಬರ್ಬೇಕಾದ್ರೆ 10 ತಲೆ ಒತ್ತೆ ಅವ್ರು ಬರೋ ಮುಖ ಹೊತ್ಕೊಂಡು.
ಹ್ಮ್ ಹ್ಮ್
ಹೆಚ್ಚಿಗೆ ಭಾಷಣದಲ್ಲಿ ನೈವಾಗ ಮಾತಾಡ್ತಾರೆ, ವಿನಯವಾಗಿ ಮಾತಾಡ್ತಾರೆ, ಹಿಂದೆಗಡೆ ಏನೇ ಸ್ಕೆಚ್ ಪ್ಲಾನ್ ಹಾಕ್ಬೇಕೋ ಹಾಕ್ತಾರೆ.
ಹ್ಮ್. ಓಕೆ.